ಪ್ರಿಯ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್.
ಮಾನ್ಯ ಪೊಲೀಸ್ ಅಧೀಕ್ಷಕರು, ಕರ್ನಾಟಕ ಲೋಕಾಯುಕ್ತ ಕಲಬುರಗಿ ಎಸ್ಪಿ ಬಿಕೆ ಉಮೇಶ್ ಮಾರ್ಗದರ್ಶನದಲ್ಲಿ ಸೇಡಂ ತಾಲೂಕಿನ ತಹಶೀಲ್ ಕಚೇರಿಯಲ್ಲಿ ಸಾರ್ವಜನಿಕರ ಅರ್ಜಿ ಅಹವಾಲು ಸ್ವೀಕಾರ ಕಾರ್ಯಕ್ರಮ. ಸೇಡಂ ತಾಲೂಕಿನ ತಹಶೀಲ್ದಾರ್ ಕಚೇರಿಯಲ್ಲಿ ಅಹವಾಲು ಸ್ವೀಕಾರ ಕಾರ್ಯಕ್ರಮ ಮಾತನಾಡಿದ ಎಸ್ಪಿ ಬಿಕೆ ಉಮೇಶ್, ಸಾರ್ವಜನಿಕರು ಬಂದ ಅರ್ಜಿಗಳಿಗೆ ತಕ್ಷಣ ಅಧಿಕಾರಿಗಳು ಸ್ಪಂದಿಸಬೇಕು ಎಂದು ತಾಲೂಕು ಎಲ್ಲ ಆಡಳಿತ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಸೇಡಂ ನಗರದ ನಾಲೆಗಳಲ್ಲಿ ಕಸ ತುಂಬಿರುವುದು, ಸ್ವಚ್ಛತೆ ಕಾಪಾಡುವಲ್ಲಿ ನಿರ್ಲಕ್ಷ್ಯ ಕಾಣುತ್ತಿದೆ. ಬಡವರಿಂದ ಲಂಚ ಸ್ವೀಕರಿಸಿ ಕೆಲಸ ಮಾಡಿದರೆ ನಿರ್ದಾಕ್ಷಣವಾಗಿ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಲೋಕಾಯುಕ್ತ ಅಧಿಕಾರಿಗಳು ಹೇಳಿದರು. ನಾಗಪ್ಪ, ಜೈಭೀಮ್ ನಗರ, ಸೇಡಂ. ನನ್ನ ಮನವಿ ಏನಂದ್ರೆ ಸರ್, ಪ್ರಾಥಮಿಕ ಹಿರಿಯ ಶಾಲೆ ಜೈಭೀಮ್ ನಗರ ಸೇಡಮಲ್ಲಿ ಕಸ ಕಡ್ಡಿ, ನಾಲಿ ದುರ್ವಾಸನೆ, ಶಾಲಾ ಮಕ್ಕಳಿಗೆ ಬಹಳಷ್ಟು ತೊಂದರೆಯಾಗುತ್ತದೆ. ಪುರಸಭೆ ಅಧಿಕಾರಿಗಳಿಗೆ ಎಷ್ಟೋ ಸರಿ ಮನವಿ ಮಾಡಿದರೂ ನಿರ್ಲಕ್ಷ್ಯ ವಹಿಸಿದ್ದಾರೆ ಸರ್ ಎಂದು ಲೋಕಾಯುಕ್ತ ಅಧಿಕಾರಿ ಎದುರುಗಡೆ ತಿಳಿಸಿದರು. ರೇಷನ್ ಕಾರ್ಡ್ಗಾಗಿ ನಾವು ಅರ್ಜಿ ಹಾಕಿದ್ದೀವಿ ಸರ್, ಮೂರು ಮತ್ತು ನಾಲ್ಕು ವರ್ಷ ಆಯಿತು, ನಮಗೆ ರೇಷನ್ ಕಾರ್ಡ್ಗಳು ಇನ್ನೂ ಸಿಕ್ಕಿಲ್ಲ, ಅರ್ಜಿಗಳು ಸರಿಯಾಗಿ ಸ್ಪಂದನೆ ಮಾಡುತ್ತಿಲ್ಲ ಎಂದು ಅರ್ಜಿದಾರ ತಿಳಿಸುತ್ತಾರೆ. ಆಹಾರ ಇಲಾಖೆ ಅಧಿಕಾರಿಗಳು ಸತ್ಯನಾರಾಯಣ್, ಅರ್ಜಿಗಳು ಆದಷ್ಟು ಬೇಗನೆ ಸಾರ್ವಜನಿಕರ ಸಮಸ್ಯೆಗಳನ್ನು ಬಗೆಹರಿಸುತ್ತೇವೆ ಎಂದು ಲೋಕಾಯುಕ್ತ ಅಧಿಕಾರಿಗಳಿಗೆ ತಿಳಿಸುತ್ತಾರೆ. ವಸುದತ್ತ ಫ್ಯಾಕ್ಟರಿ ಸಿಮೆಂಟ್ ಸೇಡಂ. ಸಾರ್ವಜನಿಕರಿಗೆ ಮತ್ತು ಸಣ್ಣ ಸಣ್ಣ ಮಕ್ಕಳಿಗೆ, ವೃದ್ಧರಿಗೆ ಬಹಳಷ್ಟು ಕಾಯಿಲೆಗಳು ಬರುತ್ತಿದ್ದು, ಧೂಳಿನಿಂದ ಎಷ್ಟೋ ಜನ ಮರಣ ಹೊಂದಿದ್ದಾರೆ, ಕಾಯಿಲೆ ಹರಡುತ್ತಿದೆ. ಅಧಿಕಾರಿಗಳಿಗೆ ಸಿಮೆಂಟ್ ಫ್ಯಾಕ್ಟರಿ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ನಾವು ಸೇಡಂ ತಹಶೀಲ್ದಾರ್ಗೂ ಕೂಡ ಅರ್ಜಿ ಕೊಟ್ಟಿದ್ದೀವಿ ಮತ್ತು ತಾಲೂಕು ಪಂಚಾಯತಿ ಸೇಡಂ ಇವರಿಗೂ ಕೂಡ ಅರ್ಜಿ ಕೊಟ್ಟಿದ್ದೀವಿ. ಇದರ ಬಗ್ಗೆ ಯಾವುದೇ ಹಿಂಬರ ಕೊಟ್ಟಿರುವುದಿಲ್ಲ ಎಂದು ರವೀಂದ್ರ ನಾಯಕ್, ತಾಲೂಕು ಅಧ್ಯಕ್ಷ, ಜೈ ಕರ್ನಾಟಕ ಸಂಘಟನೆ ಸೇಡಂ, ಲೋಕಾಯುಕ್ತ ಅಧಿಕಾರಿಗೆ ತಿಳಿಸಿದರು. ಡಿವೈಎಸ್ಪಿ ಗೀತಾ ಬೆನ್ನಾಳ, ರಾಜಶೇಖರ್ ಇನ್ಸ್ಪೆಕ್ಟರ್, ತಹಶೀಲ್ದಾರರು, ಉಪ ತಹಶೀಲ್ದಾರರು, ಸಹಾಯಕ ಆಯುಕ್ತರು ಪ್ರಭುರೆಡ್ಡಿ ಸೇಡಂ, ವಿವಿಧ ಇಲಾಖೆ ಅಧಿಕಾರಿಗಳು, ಪೊಲೀಸ್ ಮಲ್ಲೇನಾಥ್, ಬಸವರಾಜ್, ಸಿದ್ದರಾಮ್, ಅನಿಲ್ ಪೌಡಪ್ಪ ಸಿಬ್ಬಂದಿಗಳು ಸ್ಥಳದಲ್ಲಿ ಇದ್ದರು. ವರದಿಗಾರರು ಚಂದ್ರಶೇಖರ್ ಚಿತ್ತಾಪುರ್.
ತಂದಿಲ್ಲಮ್ಮ, ಮನೆ ಬರ್ತದ ಗೊತ್ತಿಲ್ಲ.
ಒಂದು
ಯಾಕಂದ್ರೆ ಆಡಳಿತ ನಮಗೆ ಗೊತ್ತು. ಗಂಡ ಹೊರಗೆ ಹಾಕ್ಯಾನ ನನ್ನ ಬಲ್ಲಿ.
ಒಂದ್ ನಿಮಿಷ, ಯಾರ ಹೆಸರಿನಿಂದ ಅಪ್ಲಿಕೇಶನ್ ಅರ್ಜಿ ಕೊಟ್ಟಿರಲ್ಲ ಆ ಹೆಸರು ಆ.
ಗೊತ್ತೈತೆ ಅಲ್ಲಿ ಯಾರ್ಯಾರು
ಈಗ ಚವ್ಹಾಣ್ ಸಾಬ್ ಇದ್ದನ್ರಿ, ಈಗ ಮುಚ್ಚ ನೋಡ್ರಿ.
ಯಾರ ಕರೀರಿ ಅವ್ರಿಗೆ.
ಯಾರು ಕರ್ಸಿ?
ಅವ್ರು ಕೇಳ್ರಿ ಕೇಳ್ರಿ, ಅವ್ರು ಏನಂತಾರ?
ಯಾರು ತೋರಿಸ್ತಾರ ಅವ್ರು?
ಎರಡು ಸಲ ಅವನೇ ಕೊಟ್ಟಾನ್ರಿ ಪೇಪರ್ ವಾಪಸ್.
ಯಾರ್ ಯಾರ ಹೆಸರು ಹೇಳ್ರಿ ಅದು ನೋಡಿರ ಅವ್ರಿಗೆ ಯಾರಿಗಾರ?
ಆ ಸ್ವಾಮಿ ಅವನ ಹೆಸರು.
ಸ್ವಾಮಿ ಸ್ವಾಮಿ ಅಂತಾರಲ್ರಿ, ಎರಡನೇ ಸರಿ ಅದು ಸ್ವಾಮಿ ಅಂತಾರಲ್ಲ, ಯಾರು ಅವ್ರ?
ತೋರಿಸ್ರಿ, ಕರ್ಕೊಂಡ್ ಕರ್ಕೊಂಬರ್ರಿ ಕರ್ಕೊಂಬರ್ರಿ ನೀವು ತೋರಿಸ್ರಿ ಅಜ್ಜ.
ಪೇಮೆಂಟ್ ಆಗಲಾರ ಕಾರಣ ಬಂದೆ.
ಕಾರಣ ಅದು ಏನದ ಮಾಡಿಸ್ಬೇಕಲ್ಲ, ಅದು ಏನದ ಪ್ರಾಬ್ಲಮ್?
ಅದೇ ಅವರು ಬ್ಯಾಂಕಿಗೆ ಹೋಗಿ ಅಲ್ಲಿ ಆಧಾರ್ ಅಥೆಂಟಿಕ್ ಮಾಡ್ತಾರೆ.
ಹಾ, ಅವ್ವ, ನಿಮ್ ಜೊತೆ ಯಾರು? ನೀವು ಹೋಗಿ ನಿಮ್ದು ಆಧಾರ್ ವೆರಿಫಿಕೇಶನ್ ಮಾಡ್ಬೇಕಾಗುತ್ತೆ. ನಿಮ್ ಜೊತೆ ಯಾರಾದ್ರೂ ಬಂದಾರ ನಿಮ್ಮ ಜೊತೆ?
ಇವ್ರಿಗೆ ಮೊದಲು ದುಡ್ಡು ಬರ್ತಿತ್ತಲ್ಲ.
ಕರೀರಿ ಅವ್ರಿಗೆ.
ಒಂದು ಬರ್ತಿತ್ತು.
ಬಾ ಬಾ.
ಯಾವಾಗಿಂದ ನಿಂತಿದ್ಯಮ್ಮ?
ಅವರಲ್ಲ, ಯಾರು ಗಂಡ್ಮಕ್ಳು ಬಂದಿದಾರ? ಅಂದ್ರೆ ಈಗ ಅರ್ಥ, ಬ್ಯಾಂಕಿಗೆ ಹೋಗಿ ನೀವು ಅದು ಮಾಡ್ಕೋಬೇಕು ಆಧಾರ್ದು ನೀವು ಹೋಗಿ.
ನೀನು ಯಾವಾಗಿಂದ ನಿಂತಿದ್ದೆ ದುಡ್ಡು? ಫೆಬ್ರವರಿವರೆಗೂ ನಿಮ್ಮದು ಟ್ರಾನ್ಸಾಕ್ಷನ್ ಇದೆ.
ನಿಮ್ಮ ಟ್ರಾನ್ಸ್ಫರ್ ಎಂಟು ಸಾವಿರ ಕೊಡ್ತಾರಮ್ಮ.
ನಿಂತಿರೋದು ಯಾವುದೂ ಇಲ್ಲ, ಓನ್ಲಿ ಪೇಮೆಂಟ್.
ಹ್ಞೂ ಸರ್, ಮಾಡಿದ್ಮೇಲೆ ಮತ್ತೆ ಜೆರಾಕ್ಸ್ ತಂದು ಕೊಡ್ತಾರೆ.
ಆಧಾರ್ ಕಾರ್ಡ್ ಏನಾದ್ರು ಬ್ಯಾಂಕಿಗೆ ಲಿಂಕ್ ಮಾಡಬೇಕು. ಸೊ ಇವ್ರದ್ದು ಏನದಲ್ಲ, ಆಧಾರ್ ಕಾರ್ಡ್ ಏನಾರ.
ಸರ್, ಅವ್ರ ಅಪ್ಲಿಕೇಶನ್ ಇದು ಮಾಡಬೇಕಾದ್ರೆ ಆಧಾರ್ ಕಾರ್ಡ್.
ಅವರೇ ನಾಗೇಶ್ವರ ಅವರೇ, ಅದು ಅಷ್ಟು ಇಶ್ಯೂ ಅದಲ್ಲ. ಅದು ಪಿ ಡಿ ಖಾತೆ ನಮ್ದು.
ಇಲ್ಲ ಇಲ್ಲ, ಡಿ ಬಿ ಟಿ ಮೂಲಕ ಸರ್, ನಮ್ಮದು.
ಇಲ್ಲ, ಅವ್ರದ್ದು ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇದೆ. ಹಂಗಂದ್ರೆ ಅವ್ರ ಅಕೌಂಟ್ ಏನು ಪ್ರಾಬ್ಲಮ್ ಇಲ್ಲ ಅಂತ ಅರ್ಥ ಅವ್ರು ಹೇಳೋದು.
ಇವ್ರು ನಮ್ಮ ಗ್ರೇಟ್ ಟು ತಹಸೀಲ್ದಾರ್ ಇಲ್ಲ.
ಇಲ್ಲಿ ಕೇಳ್ರಿ, ನೀವೆಲ್ಲ ಹೇಳಿದ್ರೆ ಬರ್ತಿದ್ದಿಲ್ಲ.
ಸರ್, ನಾನು
ಹ್ಞೂ, ಬರ್ರಿ ಗ್ರೇಟ್ ಟು.
ಮೇಡಮ್, ನಾನೇ.
ನೀವು ನೋಡ್ಬೇಕು ತಗೊಂಡ್ರೆ ಚೆಕ್ ಮಾಡಿ ಚೆಕ್ ಮಾಡಿ ಸರ್, ಹೀಗೆ ಚೆಕ್ ಮಾಡಿ.
ನೀವೇ ನೋಡ್ಕೊಂತೀರಾ? ಮತ್ತೆ ಇದ್ರದ್ದು ಏನ್ ಮಾಡ್ತೀರಾ ಇವಾಗ?
ಏನು ಪೇಮೆಂಟ್ ಹೋಗಿಲ್ಲ, ಅದು ನಮ್ಮ ತಹಸೀಲ್ ಆಫೀಸ್ ಚೆಕ್ ಮಾಡಿ.
ಇದು ಲಾಸ್ಟ್ ಯಾವಾಗ ಇದಾಗಿದೆ, ಟ್ರಾನ್ಸ್ಫರ್ ಆಗಿದೆ, ಒಂದು ಡೀಟೇಲ್ಸ್ ಕೊಡಿ.
ಅವ್ರು ಕರೆಸ್ರಿ ಅವ್ರಿಗೆ.
ಆ ಕರೀರಿ, ಕೇಸ್ ವರ್ಕರ್ ಕೇಸ್ ವರ್ಕರ್ ಕರೀರಿ.
ಸರ್, ಎರಡು ಪಾಸ್ಬುಕ್ ತಗೊಂಡ್ಬಂದ್ರೆ ಒಂದು ಕ್ಯಾಬಿಗೆ ಬಂದಾರ ಸರ್.
ಯಾರು?
ಈ ದುಡ್ಡೇ ಬರ್ತಾ ಇಲ್ಲ ಇವ್ರ.
ಅದ ನೋಡ್ರಿ, ಪ್ರವೀಣ್ ಕುಮಾರ್ ಅಂತ ಒಬ್ರು ಇದ್ದಾರೆ ಯಾರೋ. ಈಗ ಅವರು ರಾಯಚೂರಿಗೆ ಆಗಿಲ್ಲ ಸರ್, ನೀವು ಹೋಗಿ ಭೇಟಿಯಾಗಿರ ನಾವು. ಮತ್ತು ಆಫೀಸಿಯಲಿ ಒಂದು ಆರ್ಡರ್, ಸೆಕ್ರೆಟರಿಯೇಟ್ ಲೆವೆಲ್ ಆರ್ಡರ್ ತಂದ್ರು ಹಿಂಗಾದ್ರೆ ಏನು ನಾವು ಇನ್ನು ಅದೇ ಅದೇ ಮಾಡ್ಲತ್ತ ಎಷ್ಟು ಸರ್ ಅಂತ ಹೇಳಿ. ಅಲೆಮಾರಿ ಅರೆ ಅಲೆಮಾರಿ ಜನಾಂಗ ಅಲ್ಲಿ ಮಿನಿ ಅಂಗನವಾಡಿ ಸೆಂಟರ್ಸ್ ಓಪನ್ ಮಾಡ್ಬೇಕಂತ ಆರ್ಡರ್ ಸರ್ಕುಲರ್ ಗೌರ್ಮೆಂಟ್. ಅಲ್ಲಿ ನೀವು ಸರ್ವೆ ಒಂದು
ಅಲ್ಲ, ಆರ್ಡರ್ ನಿಮಗೆ ಬಂದಿರಲ್ಲನ್ರಿ? ಅಲ್ಲಿಂದ ಹಾಕಿರ್ತಾರೋ ಡೈರೆಕ್ಟ್ ಕಡೆಯಿಂದ ನಿಮ್ಮ ಆಫೀಸಿಗೆ ಬಂದಿರಲ್ಲ.
ಅಲ್ಲಿ ಕಾಪಿ ಟು ಆಧಾರ್ ಗುಲ್ಬರ್ಗ ಮತ್ತು
ಇವ್ರು ಬೇಡ, ಇವ್ರು ಬರೋದೇ ಬೇಡ ನಿಮ್ಗೆ. ಅಲ್ಲಿಂದ ಈಗ
ಈ ಆದೇಶ ಬಂದಿಲ್ಲ ನಿಮಗೆ ಅಂತ ಕೇಳ್ತಾ ಇರೋದು.
ಆದೇಶ ನಿಮ್ಮ ಆಫೀಸಿಗೆ ಬಂದಿಲ್ಲ ಅಂತ ಕೇಳ್ತಾ ಇದ್ದೀನಿ.
ಅದರಲ್ಲಿ ಒಂದು ಇಲ್ಲ. ನೊಮ್ಯಾಡಿಕ್ ಟ್ರೈಬ್ಸ್ ಚಿಕನ್ ಪಲ್ಲಿ
ನೋಡಿ, ಒಂದ್ ಸ್ವಲ್ಪ ನೋಡ್ಬಿಟ್ಟು ಏನ್ ಹೇಳ್ತೀರಿ ಕೊಡಿ ಅಲ್ಲಿ.
ಪಾಲಾಪುರ ಒಂದು ಅಡ್ರೆಸ್ ಅದ, ಮಾಹಿತಿ ಕೇಳ್ಬೇಕು.
ಅದು ಯಾರಿಗೆ ಹಾಕಿದ್ದಾರೆ? ಯಾರು ಅವ್ರು ನಿಮಗೆ ಕಳಿಸ್ಬೇಕಲ್ವಾ? ಮಾಡಿಲ್ವಾ ಅಥವಾ ಮೇಲಧಿಕಾರಿ ನಿಮ್ಗೆ ಲೆಟರ್ ಹಾಕೋದಿಲ್ವಾ?
ಸರ್ವೆ ಪ್ರಕಾರ ನಾವು ಹೊಸ ಅಂಗನವಾಡಿ ಕೇಂದ್ರ ಮಾಡಿದ್ದೀವಿ ಸರ್.
ಅದು ಇಲ್ಲಿ ಸರ್ಕಾರದ ಆದೇಶ, ನಿಮ್ಮ ಸೆಕ್ರೆಟರಿಯೇಟ್ ಇಂದ ಆದೇಶ ಮಾಡಿದ್ದಾರೆ. ನಿಮ್ಮ ಕಚೇರಿ ಮಾಡಿದ ಮೇಲೆ ನಿಮಗೆ ಅದು ತಬಲ ಬಂದಿದ್ಯಾ? ಬಂದ ಮೇಲೆ ನನಗೆ
ಕೊಟ್ಟಿದ್ದ ಲಿಸ್ಟ್ ನಾವು ನಮಗಿಲ್ಲ ಅಂತ ಹೇಳ್ದೆ.
ಅಲ್ಲ, ಲೀಸ್ಟ್ ಕೊಟ್ಟಿರ್ತೀರಿ.
ಸರಿ, ಅದು ಬಿಡ್ರಿ. ನೀವೇನ್ ಮಾಡಿಲ್ಲ ಲೆಟರ್ ಹೇಳಿ.
ಮಾಡಿದ್ದೀವಿ, ಹದಿನೈದು ಹದಿನೈದು.
ಸೊ ನಮ್ಮಲ್ಲಿ
ಇದು ಯಾಕೆ ಮಾಡಿಲ್ಲ?
ಒಂದಿಲ್ಲ, ಒಂದಿಲ್ಲ, ಒಂದು ಅಂಗನವಾಡಿ ಒಂದು ಇದು.
ಲೀಸ್ಟ್ ಆಲ್ರೆಡಿ ಅವ್ರು ಕೊಟ್ಟಿರ್ತಾರೆ.